ಎಲ್ಲರಿಗೂ ನಮಸ್ಕಾರ. ಕನ್ನಡವೇ ನಿತ್ಯ ವಿಶೇಷ ಪ್ರಶ್ನೋತ್ತರ ಮಾಲಿಕೆಯ ಐದನೆಯ ಸಂಚಿಕೆಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಐದನೆಯ ಸಂಚಿಕೆಯ ಪ್ರಶ್ನೆಗಳನ್ನು ಗಮನಿಸುವುದಕ್ಕೂ ಮೊದಲು ಹಿಂದಿನ ನಾಲ್ಕನೆಯ ಸಂಚಿಕೆಯ ಪ್ರಶ್ನೆಗಳಿಗೆ ಉತ್ತರಗಳನ್ನು ಸೂಕ್ತ ವಿವರಣೆಯೊಂದಿಗೆ ತಿಳಿದುಕೊಳ್ಳೋಣ. ಪ್ರಶ್ನೆ ಹದಿನಾರು ಹೀಗಿತ್ತು. ಕನ್ನಡದ ಮೊದಲ ನಾಟಕ ಎ ಐತಿಹಾಸಿಕ ನಾಟಕ, ಬಿ ಜಾನಪದ ನಾಟಕ, ಸಿ ಪೌರಾಣಿಕ ನಾಟಕ, ಡಿ ಸಾಮಾಜಿಕ ನಾಟಕ. ಇಲ್ಲಿ ನಾವು ನಾಟಕದ ಸ್ವರೂಪವನ್ನು ಗುರುತಿಸಬೇಕಾಗಿದೆ. ಅದನ್ನು ಗುರುತಿಸುವುದಕ್ಕೂ ಮೊದಲು ಕನ್ನಡದ ಮೊದಲ ನಾಟಕ ಯಾವುದಾಗಿತ್ತು ಎಂಬುದನ್ನು ಸ್ಪಷ್ಟಪಡಿಸಿಕೊಳ್ಳಬೇಕು. ಕನ್ನಡದ ಮೊಟ್ಟ ಮೊದಲ ನಾಟಕ ನಮಗೆಲ್ಲ ಗೊತ್ತಿರುವಂತೆ ಕ್ರಿಸ್ತಶಕ ಹದಿನೇಳನೆಯ ಶತಮಾನದ ಉತ್ತರಾರ್ಧದಲ್ಲಿ ರಚಿತವಾದ ಮಿತ್ರಾವಿಂದ ಗೋವಿಂದ. ಸ್ನೇಹಿತರೆ, ಸುಮಾರು ಎರಡು ಸಾವಿರ ವರ್ಷಗಳ ಇತಿಹಾಸ ಕನ್ನಡ ಸಾಹಿತ್ಯಕ್ಕಿರುವುದಾದರೂ ಹಳಗನ್ನಡ ಮತ್ತು ನಡುಗನ್ನಡ ಸಾಹಿತ್ಯ ಸಂದರ್ಭದಲ್ಲಿ ಸ್ವತಂತ್ರ ನಾಟಕಗಳ ರಚನೆ ಆಗಿದ್ದರ ಬಗ್ಗೆ ನಮಗೆ ಯಾವುದೇ ಆಧಾರಗಳು ದೊರೆಯುವುದಿಲ್ಲ. ನಡುಗನ್ನಡ ಸಾಹಿತ್ಯದ ಕೊನೆಯ ಘಟ್ಟಗಳಲ್ಲಿ, ಅಂದರೆ ಕ್ರಿಸ್ತಶಕ ಹದಿನೇಳನೆಯ ಶತಮಾನದ ಉತ್ತರಾರ್ಧದಲ್ಲಿ ಮೈಸೂರು ಒಡೆಯರ ಆಸ್ಥಾನದಲ್ಲಿದ್ದಂತಹ ಸಿಂಗರಾರ್ಯ ಎನ್ನುವ ಕವಿ ನಾಟಕಕಾರ ಬರೆದಂತಹ ಮಿತ್ರಾವಿಂದ ಗೋವಿಂದ ಎಂಬ ನಾಟಕವೇ ಸದ್ಯಕ್ಕೆ ದೊರೆತಿರುವ ಆಧಾರಗಳ ಪ್ರಕಾರ ಕನ್ನಡದ ಮೊಟ್ಟ ಮೊದಲ ನಾಟಕ ಆಗಿದೆ. ಈ ನಾಟಕದ ಬಗೆಗೆ ಸ್ವಲ್ಪ ಹೇಳುವುದಾದರೆ, ಕ್ರಿಸ್ತಶಕ ಏಳನೆಯ ಶತಮಾನದಲ್ಲಿ ಆಳ್ವಿಕೆ ಮಾಡುತ್ತಿದ್ದ ಹರ್ಷವರ್ಧನ ಎನ್ನುವವನು ಬರೆದಿದ್ದ ರತ್ನಾವಲಿ ಎನ್ನುವ ನಾಟಕದ ರೂಪಾಂತರ ಈ ಮಿತ್ರಾವಿಂದ ಗೋವಿಂದ ಎಂಬ ನಾಟಕ. ಸಂಪೂರ್ಣವಾಗಿ ಹರ್ಷವರ್ಧನನ ನಾಟಕವನ್ನು ಅನುವಾದ ಮಾಡಿಲ್ಲ, ಅದು ಭಾಷಾಂತರವೂ ಅಲ್ಲ. ಅಲ್ಲಿ ಬರುವ ಕಥೆಯನ್ನು ಆಧರಿಸಿ ನಮ್ಮ ಕನ್ನಡದ ಸಿಂಗಾರಾರ್ಯ ಇದನ್ನು ರೂಪಾಂತರಗೊಳಿಸಿದ್ದಾನೆ. ಭಾಗವತ ಪುರಾಣದಲ್ಲಿ ಬರುವ ಶ್ರೀಕೃಷ್ಣ ಮತ್ತು ಮಿತ್ರವಿಂದ ಎನ್ನುವವರ ಪರಿಣಯವನ್ನು ಆಧರಿಸಿದ ನಾಟಕವೇ ಮಿತ್ರವಿಂದ ಗೋವಿಂದ ಎಂಬ ನಾಟಕದ ಕತೆ. ಸ್ನೇಹಿತರೆ, ಯಾದವ ವಂಶಸ್ಥನಾದ ಶ್ರೀಕೃಷ್ಣ ತನ್ನ ಸಂಬಂಧಿಗಳೇ ಆಗಿದ್ದ ಮಿತ್ರವಿಂದೆಯನ್ನು ವರಿಸಿದ ಕಥೆ ಈ ನಾಟಕದ ವಸ್ತುವಾಗಿದೆ. ಮಿತ್ರವಿಂದ ಎನ್ನುವವಳು ಜಯತ್ಸೇನ ಮತ್ತು ರಾಜಾದಿದೇವಿ ಎನ್ನುವವರ ಮಗಳು. ರಾಜಾದಿದೇವಿ ಬೇರೆ ಯಾರೂ ಅಲ್ಲ, ಶ್ರೀಕೃಷ್ಣನ ತಂದೆಯಾದ ವಸುದೇವನ ಸೋದರಿ. ಅಂದರೆ ಶ್ರೀಕೃಷ್ಣನಿಗೆ ಅತ್ತೆಯ ಮಗಳು. ಕೃಷ್ಣ ಅವಳನ್ನು ವರಿಸಲು ಅಪೇಕ್ಷಿಸುತ್ತಾನೆ. ಮಿತ್ರಾವಿಂದಳೂ ಸಹ ಶ್ರೀಕೃಷ್ಣನನ್ನೇ ಮದುವೆಯಾಗಲು ಬಯಸುತ್ತಾಳೆ. ಆದರೆ ಜಯತ್ಸೇನ ಸ್ವಯಂವರವನ್ನು ಏರ್ಪಡಿಸುತ್ತಾನೆ. ಮಿತ್ರಾವಿಂದಳ ಸಹೋದರರಾಗಿದ್ದ ವಿಂದ ಮತ್ತು ಅನುವಿಂದ ಎನ್ನುವವರು ದುರ್ಯೋಧನ ಪಕ್ಷಪಾತಿಗಳಾಗಿದ್ದು ಶ್ರೀಕೃಷ್ಣನಿಗೆ ಇವಳನ್ನು ಮದುವೆ ಮಾಡಿಕೊಡಲು ಅವರು ಆಕ್ಷೇಪಿಸುತ್ತಾರೆ. ಆಗ ಸ್ವಯಂವರದ ಸಂದರ್ಭದಲ್ಲಿ ಶ್ರೀಕೃಷ್ಣನು ಸ್ವಯಂವರದಲ್ಲಿ ಇದ್ದಂತಹ ಎಲ್ಲ ರಾಜಪುತ್ರರನ್ನು ಸೋಲಿಸಿ ಮಿತ್ರಾವಿಂದಳನ್ನು ಅಪಹರಿಸಿ ಆನಂತರ ಅವಳನ್ನು ಮದುವೆಯಾಗುತ್ತಾನೆ. ಇದು ಈ ನಾಟಕದ ಕಥಾವಸ್ತು. ಹಳಗನ್ನಡ ಶೈಲಿಯಲ್ಲಿರುವ ಈ ಮಿತ್ರಾವಿಂದ ಗೋವಿಂದ ಎಂಬ ನಾಟಕದಲ್ಲಿ ನಾಲ್ಕು ಅಂಕಗಳು ಕಂಡುಬರುತ್ತವೆ. ನೂರ ಒಂದು ಕಂದಪದ್ಯಗಳೂ ಇವೆ. ಹಳಗನ್ನಡ ಶೈಲಿಯಲ್ಲಿರುವ ಈ ನಾಟಕದಲ್ಲಿ ಭಾಗವತ ಪುರಾಣದ ಕಥೆ ಇದೆ ಎಂಬ ಕಾರಣದಿಂದ ನಾವು ಇದನ್ನು ಪೌರಾಣಿಕ ನಾಟಕ ಎಂದು ಗುರುತಿಸಬೇಕಾಗುತ್ತದೆ. ಪ್ರಶ್ನೆ ಹದಿನಾರಕ್ಕೆ ಸೂಕ್ತ ಉತ್ತರ ಆಯ್ಕೆ ಸಿ, ಸಿಂಗಾರಾರ್ಯ ಬರೆದ ಮಿತ್ರಾವಿಂದ ಗೋವಿಂದ ಎಂಬ ಕನ್ನಡದ ಮೊದಲ ನಾಟಕ ಒಂದು ಪೌರಾಣಿಕ ನಾಟಕವಾಗಿದೆ. ಸ್ನೇಹಿತರೆ, ಮುಂದಿನ ಪ್ರಶ್ನೆಯನ್ನು ಗಮನಿಸೋಣ. ಪ್ರಶ್ನೆ ಹದಿನೇಳು. ಕಾಣನ್ ಏಗೈದುಂ ತನ್ನ ದೋಷಮಂ ಕಾಣದಂತೆಂದುಂ ಕಣ್ಣುಗಳ್ ತಮ್ಮ ಕಾಡಿಗೆಯಂ ಎಂಬ ಉಕ್ತಿಯನ್ನು ಹೇಳಿದವರು A Srivijaya, B Pampa, C Janna, D Keshiraja. ಸ್ನೇಹಿತರೆ, ಈ ಉಕ್ತಿ ಕಂಡುಬರುವುದು ನಮ್ಮ ಕನ್ನಡದ ಮೊಟ್ಟ ಮೊದಲ ಉಪಲಬ್ಧ ಕೃತಿಯಾದ ಕನ್ನಡದ ಮೊದಲ ಲಕ್ಷಣ ಗ್ರಂಥವಾದ ಕವಿರಾಜ ಮಾರ್ಗದಲ್ಲಿ. ಕಾಣನ್ ಏಗೈದುಂ ತನ್ನ ದೋಷಮಂ, ಕವಿಯೊಬ್ಬ ಎಂತಹ ಕೃತಿಯನ್ನು ಬರೆದರೂ ಕೂಡ ತನ್ನ ಕಾವ್ಯದಲ್ಲಿ ಕಂಡುಬರುವ ದೋಷವು ಅವನಿಗೆ ಅದು ಪ್ರತ್ಯಕ್ಷವಾಗಿ ತಕ್ಷಣ ಗೋಚರವಾಗದೇ ಇರಬಹುದು. ಆದುದರಿಂದ ಆತ ಇತರರೊಂದಿಗೆ, ಇತರ ವಿದ್ವಾಂಸರ ಜೊತೆಯಲ್ಲಿ ತನ್ನ ಕಾವ್ಯವನ್ನು ಕುರಿತು ಚರ್ಚಿಸಿ ಆನಂತರ ತನ್ನ ಕಾವ್ಯದಲ್ಲಿ ಕಂಡುಬರುವ ದೋಷವನ್ನು ಆತ ಕಾಣಬೇಕಾಗುತ್ತದೆ ಎನ್ನುವುದನ್ನು ಹೇಳುವಾಗ ಒಂದು ಗೀತಿಕೆಯಲ್ಲಿ ಈ ಸಾಲುಗಳನ್ನು ಶ್ರೀವಿಜಯ ಹೇಳಿದ್ದಾನೆ. ಇದು ಕಂದಪದ್ಯವಲ್ಲ. ಕವಿರಾಜ ಮಾರ್ಗದಲ್ಲಿ ಕಂದಪದ್ಯಗಳೇ ಪ್ರಧಾನವಾಗಿ ಕಂಡುಬಂದರೂ ಕೂಡ ಪ್ರಥಮ ಪರಿಚ್ಛೇದದ ನಲವತ್ತೈದನೆಯ ಪದ್ಯ ಒಂದು ಗೀತಿಕೆ. ಕಾಣನ್ ಏಗೈದುಂ ತನ್ನ ದೋಷಮಂ ಕಾಣದಂತೆಂದುಂ ಕಣ್ಣುಗಳ್ ತಮ್ಮ ಕಾಡಿಗೆಯಂ ಪೂಣಿಗನ್ ಆದುದರಿಂ ಪೆರರಿಂ ಜಾಣರಿನ್ ಓದಿಸಿ ಪೇಳುವುದು ಕಬ್ಬಮಂ. ಯಾರೇ ಆಗಿರಲಿ, ಜಾಣರಾಗಿರ್ತಕ್ಕಂಥವರ ಬಳಿಯಲ್ಲಿ ಕಾವ್ಯವನ್ನು ಓದಿಸಿ ಆನಂತರ ತಮ್ಮ ತಪ್ಪುಗಳನ್ನು ತಿದ್ದಿಕೊಳ್ಳಬೇಕಾಗುತ್ತದೆ. ಏಕೆಂದರೆ ತಾನು ಎಷ್ಟೇ ದೊಡ್ಡವನಾಗಿದ್ದರೂ ಕೂಡ ತಾನು ಮಾಡಿದ ದೋಷಗಳು ತನಗೆ ಗೋಚರವಾಗದೇ ಇರಬಹುದು. ಹೇಗೆಂದರೆ ಕಣ್ಣುಗಳಿಗೆ ಲೇಪಿಸಿದಂಥ ಕಾಡಿಗೆ, ಅಂದರೆ ಕಣ್ಣುಗಳಿಗೆ ಹಾಕಿದ್ದ ಕಾಡಿಗೆ ಕಣ್ಣುಗಳಿಗೆ ಕಾಣಿಸುವುದಿಲ್ಲ.
ಸ್ವತಃ ಕಣ್ಣುಗಳಿಗೆ ಹಾಕಿದ್ದರೂ ಕೂಡ ಆ ಕಾಡಿಗೆ ಎಂಬುದು ಕಣ್ಣುಗಳಿಗೆ ಹೇಗೆ ಕಾಣಿಸುವುದಿಲ್ಲವೋ ಹಾಗೆ ತಾನು ಮಾಡಿದ ದೋಷ ತನಗೆ ಗೋಚರವಾಗುವುದಿಲ್ಲ. ಇತರರ ಬಳಿಯಲ್ಲಿ ಅದನ್ನು ಕಾವ್ಯವನ್ನು ಓದಿಸಿ ಆನಂತರ ಅವರು ಸೂಚಿಸಿದ ನಂತರ ತನ್ನ ತಪ್ಪುಗಳನ್ನು ಕವಿಯಾದವನು ಕಾಣಬೇಕು ಎನ್ನುವುದನ್ನು ಈ ಸಾಲುಗಳಲ್ಲಿ ಹೇಳಲಾಗಿದೆ. ಈ ಮಾತುಗಳು ನಮಗೆ ಕವಿರಾಜ ಮಾರ್ಗದಲ್ಲಿ ಕಂಡುಬರುತ್ತವೆ. ಕವಿರಾಜ ಮಾರ್ಗಕಾರ ಶ್ರೀ ವಿಜಯ ಆಗಿರುವುದರಿಂದ ಪ್ರಶ್ನೆ ಹದಿನೇಳಕ್ಕೆ ಸೂಕ್ತ ಆಯ್ಕೆ ಎ ಎಂಬುದು ನಿಮಗೆ ಗೊತ್ತಾಗಲಿ. ಸ್ನೇಹಿತರೆ, ಮುಂದಿನ ಪ್ರಶ್ನೆಯನ್ನು ನಾವು ಗಮನಿಸೋಣ. ಪ್ರಶ್ನೆ ಹದಿನೆಂಟು, ಹೊಂದಿಸಿ ಬರೆಯಿರಿ. ಎಡಪಕ್ಕದಲ್ಲಿ ಅಂದರೆ ಭಾಗ ಎನಲ್ಲಿ ಲಕ್ಷ್ಮೀಶ, ನಂಜುಂಡ, ಚಾವುಂಡರಾಯ, ಪೊನ್ನ ಎಂದು ಕೊಡಲಾಗಿದೆ. ಭಾಗ ಬಿನಲ್ಲಿ ಬಲಪಕ್ಕದಲ್ಲಿ ಚಂಪು ಕಾವ್ಯ, ಗದ್ಯಕೃತಿ, ಷಟ್ಪದಿ ಕಾವ್ಯ, ಸಾಂಗತ್ಯ ಮತ್ತು ರಗಳೆ ಕೊಡಲಾಗಿದೆ. ನಮಗೆಲ್ಲ ಗೊತ್ತಿರುವಂತೆ ಕ್ರಿಸ್ತಶಕ ಸಾವಿರದ ಐನೂರ ಐವತ್ತ ಸುಮಾರಿನಲ್ಲಿದ್ದ ಭಾಗವತ ಕವಿ ಲಕ್ಷ್ಮೀಶ ಕನ್ನಡ ಜೈಮಿನಿ ಭಾರತ ಎನ್ನುವ ಒಂದು ಕೃತಿಯನ್ನು ವಾರ್ಧಕ ಷಟ್ಪದಿಯಲ್ಲಿ ಆತ ರಚಿಸಿದ್ದಾನೆ. ಹಾಗಾಗಿ ಒಂದು ಎಂಬ ಆ ಆಯ್ಕೆಗೆ ಇಲ್ಲಿ ಕ ಹೊಂದಿಕೊಳ್ಳುತ್ತದೆ. ಎರಡು, ನಂಜುಂಡ. ಕ್ರಿಸ್ತಶಕ ಸಾವಿರದ ಐನೂರ ಇಪ್ಪತ್ತೈದರ ಸುಮಾರಿನಲ್ಲಿದ್ದ ನಂಜುಂಡ ಎನ್ನುವ ಕವಿ ದೇಶಿ ಛಂದಸ್ಸಿನಲ್ಲಿ ದೇಶೀಯ ಕಥೆಯನ್ನೇ ಆಧರಿಸಿ ಸಾಂಗತ್ಯದಲ್ಲಿ ಆತ ಕುಮಾರರಾಮನ ಕಥೆ ಎಂಬ ಒಂದು ಕಾವ್ಯವನ್ನು ರಚಿಸಿದ್ದಾನೆ. ಹಾಗಾಗಿ ನಂಜುಂಡ ಬರೆದಂತಹ ಕುಮಾರರಾಮ ಚರಿತೆ ಸಾಂಗತ್ಯ ಕಾವ್ಯ ಆದುದರಿಂದ ಎರಡು ಡ ಎಂದು ಗುರುತಿಸಬೇಕಾಗುತ್ತದೆ. ಮೂರು, ಚಾವುಂಡರಾಯ. ಕ್ರಿಸ್ತಶಕ ಹತ್ತನೆಯ ಶತಮಾನದ ಉತ್ತರಾರ್ಧದಲ್ಲಿ ತಲಕಾಡಿನ ಗಂಗ ದೊರೆಗಳ ಬಳಿಯಲ್ಲಿ ಮಂತ್ರಿಯೂ ಆಗಿದ್ದಂತಹ ಕವಿಯೂ ಆಗಿದ್ದಂತಹ ಚಾವುಂಡರಾಯ ಚಾವುಂಡರಾಯ ಪುರಾಣ ಎಂಬ ಗದ್ಯ ಕೃತಿಯನ್ನು ರಚಿಸಿದ್ದಾನೆ. ಹಾಗಾಗಿ ಚಾವುಂಡರಾಯ ಎಂಬ ಈ ಕವಿಯ ಹೆಸರಿಗೆ ಹೊಂದಿಕೊಳ್ಳುವುದು ಬ ಗದ್ಯಕೃತಿ. ಉಳಿದಂತೆ ಪೊನ್ನ ಕ್ರಿಸ್ತಶಕ ಹತ್ತನೆಯ ಶತಮಾನದ ಮಧ್ಯಭಾಗದಲ್ಲಿ ರಾಷ್ಟ್ರಕೂಟ ಚಕ್ರವರ್ತಿ ಮೂರನೇ ಕೃಷ್ಣ ಅವನ ಬಳಿಯಲ್ಲಿದ್ದಂತಹ ಕವಿ ಚಕ್ರವರ್ತಿ ಪೊನ್ನ ಬರೆದಂತಹ ಶಾಂತಿನಾಥ ಪುರಾಣ ಅಥವಾ ಶಾಂತಿ ಪುರಾಣ ಒಂದು ಚಂಪೂ ಕಾವ್ಯ. ಹಾಗಾಗಿ ನಾವು ಈ ಹದಿನೆಂಟನೆಯ ಪ್ರಶ್ನೆಗೆ ಉತ್ತರಗಳನ್ನು ಗುರುತಿಸುವಾಗ ಆಯ್ಕೆ ಬಿ ಕ ಡ ಬ ಅ ಎಂಬುದನ್ನು ಗುರುತಿಸಬೇಕಾಗುತ್ತದೆ. ಲಕ್ಷ್ಮೀಶ ಷಟ್ಪದಿ ಕಾವ್ಯ, ನಂಜುಂಡ ಸಾಂಗತ್ಯ ಕಾವ್ಯ, ಚಾವುಂಡರಾಯ ಗದ್ಯಕೃತಿ, ಪೊನ್ನ ಚಂಪೂ ಕಾವ್ಯ. ಇದು ಆಯ್ಕೆ ಬಿ ಎಂಬುದು ನಿಮಗೆ ಮನವರಿಕೆಯಾಗಲಿ. ಪ್ರಶ್ನೆ ಹತ್ತೊಂಬತ್ತು, ತೀನಂ ಶ್ರೀ ಅವರ ಭಾರತೀಯ ಕಾವ್ಯಮೀಮಾಂಸೆಯನ್ನು ಕುರಿತು ಬರೆಯುತ್ತಾ ಇಂಗ್ಲಿಷ್ನಲ್ಲಿ ಕೂಡ ಇಂಥ ಗ್ರಂಥವಿಲ್ಲ ಎಂದರೆ ತಪ್ಪಾಗಲಾರದು ಎಂದವರು B M Srikantaiah, G S Amur, Kirtinatha Kurtakoti, Kuvempu. ಸ್ನೇಹಿತರೆ, ಇಲ್ಲಿ ಕೊಡಲಾಗಿರುವ ನಾಲ್ಕು ಜನ ವಿದ್ವಾಂಸರು ಕೂಡ ಭಾರತೀಯ ಕಾವ್ಯಮೀಮಾಂಸೆಯ ಬಗೆಗೆ ಬಹಳ ಪ್ರಶಂಸನೀಯವಾದ ಮಾತುಗಳನ್ನು ಆಡಿದ್ದಾರೆ. ನಿಮಗೆಲ್ಲ ಗೊತ್ತಿರುವಂತೆ ತೀನಂಶ್ರೀಯವರ ಭಾರತೀಯ ಕಾವ್ಯಮೀಮಾಂಸೆಗೆ ಮುನ್ನುಡಿಯನ್ನು ಬರೆದಿರುವವರು ಕುವೆಂಪು ಅವರು. ಭಾರತೀಯ ಕಾವ್ಯಮೀಮಾಂಸೆ ಒಂದು ಆಚಾರ್ಯ ಕೃತಿ ಎಂದು ಅದನ್ನು ತಮ್ಮದೇ ಆದ ವಿಮರ್ಶಾ ದೃಷ್ಟಿಕೋನದಲ್ಲಿ ಅರ್ಥೈಸಿದವರು ಬಿ ಎಂ ಶ್ರೀಕಂಠಯ್ಯನವರು. ಆದರೆ ಇಂಗ್ಲಿಷ್ನಲ್ಲಿ ಕೂಡ ಇಂಥ ಗ್ರಂಥವಿಲ್ಲ ಎಂದರೆ ತಪ್ಪಾಗಲಾರದು ಎಂಬ ಹೇಳಿಕೆಯನ್ನು ಕೊಟ್ಟವರು ಕನ್ನಡದ ಶ್ರೇಷ್ಠ ವಿಮರ್ಶಕರಲ್ಲಿ ಒಬ್ಬರಾದ ಕೀರ್ತಿನಾಥ ಕುರ್ತಕೋಟಿಯವರು. ಆದುದರಿಂದ ಪ್ರಶ್ನೆ ಹತ್ತೊಂಬತ್ತಕ್ಕೆ ಸೂಕ್ತ ಉತ್ತರ ಆಯ್ಕೆ ಸಿ ಎಂಬುದು ನಿಮ್ಮ ನೆನಪಿನಲ್ಲಿರಲಿ. ಪ್ರಶ್ನೆ ಇಪ್ಪತ್ತು, ಆತಕೂರು ಶಾಸನವು ಒಂದು ಡ್ಯಾಶ್ ದಾನಶಾಸನ, ಮಾಸ್ತಿಕಲ್ಲು, ವೀರಗಲ್ಲು, ನಿಷಿದಿಗಲ್ಲು ಎಂದು ಕೊಡಲಾಗಿದೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರುವಂತೆ ಯಾರಾದರೂ ಒಬ್ಬ ರಾಜ ಅಥವಾ ಮಂತ್ರಿ, ಅಧಿಕಾರಿ, ಶ್ರೀಮಂತ ಯಾರಾದರೂ ಯಾವುದಾದರೂ ಒಂದು ವಸ್ತುವನ್ನು, ಊರನ್ನು ದಾನವಾಗಿ ಕೊಟ್ಟಂಥ ವಿಚಾರವನ್ನು ಶಾಸನಗಳಲ್ಲಿ ಕೆತ್ತಿಸಿದ್ದನ್ನು ನಾವು ದಾನಶಾಸನ ಎಂದು ಕರೆಯುತ್ತೇವೆ. ಹಿಂದೆ ಅನೇಕ ವೀರರು ಯುದ್ಧಗಳಲ್ಲಿಯೋ ಬೇಟೆಯಾಡುವಾಗಲೋ ಊರು ಕಾಳಗದಲ್ಲೋ ವೀರಾವೇಶದಲ್ಲಿ ಹೋರಾಡಿ ಶತ್ರು ಸಂಹಾರ ಮಾಡುವುದರೊಂದಿಗೆ ತಾವೂ ಹುತಾತ್ಮರಾಗುತ್ತಿದ್ದರು. ಅಂತಹ ಹುತಾತ್ಮರ ಪತ್ನಿಯರು ತಮ್ಮ ಪತಿ ಸತ್ತಾಗ ಸಾವು ಕೂಡ ಸತಿ ಸಹಗಮನ ಆಗುವ ಪದ್ಧತಿ ನಮ್ಮಲ್ಲಿ ರೂಢಿಯಲ್ಲಿತ್ತು. ಅಂತಹ ಮಹಾಸತಿಯರ ನೆನಪಿಗಾಗಿ ನಿಲ್ಲಿಸುತ್ತಿದ್ದ ಕಲ್ಲುಗಳನ್ನು ಮಹಾಸತಿ ಕಲ್ಲುಗಳು, ಮಾಸ್ತಿ ಕಲ್ಲುಗಳು ಎಂದು ಕರೆಯುತ್ತೇವೆ. ವೀರಾವೇಶದಿಂದ ಹೋರಾಡಿದಂಥ ವೀರರ ನೆನಪಿಗೆ ನಿಲ್ಲಿಸುವಂಥ ಕಲ್ಲುಗಳನ್ನು ವೀರಗಲ್ಲುಗಳು ಎಂದು ಕರೆಯುತ್ತೇವೆ. ಜೈನ ಧರ್ಮದಲ್ಲಿ ಸಲ್ಲೇಖನ ವ್ರತವನ್ನು ಆಚರಿಸಿ ದೇಹ ತ್ಯಾಗ ಮಾಡ್ತಾ ಇದ್ದಂತಹ ಸನ್ಯಾಸಿಗಳ ನೆನಪಿಗಾಗಿ ನಿಲ್ಲಿಸುವಂಥ ಕಲ್ಲುಗಳನ್ನು ನಿಷಿದಿಗಲ್ಲುಗಳು ಎಂದು ಗುರುತಿಸುತ್ತೇವೆ. ಇಲ್ಲಿ ಆತಕೂರು ಶಾಸನ ಯಾವ ಸ್ವರೂಪದ್ದು ಎಂದು ಆಲೋಚಿಸಿದಾಗ ನಮಗೆ ದೊರೆತಿರುವ ಆಧಾರಗಳ ಪ್ರಕಾರ ಆತಕೂರು ಶಾಸನವು ಒಂದು ವೀರಗಲ್ಲು. ಇತಿಹಾಸದಲ್ಲಿ ನೀವು ಗಮನಿಸಿರುವಂತೆ ಮೂರನೇ ಕೃಷ್ಣ ಎಂಬ ರಾಷ್ಟ್ರಕೂಟ ದೊರೆ ತಂಜಾವೂರಿನ ಚೋಳ ದೊರೆಯಾಗಿದ್ದ ರಾಜಾದಿತ್ಯ ಎನ್ನುವವನನ್ನು ಯುದ್ಧದಲ್ಲಿ ಸೋಲಿಸಬೇಕಾದ ಒಂದು ಸಂದರ್ಭದಲ್ಲಿ ನಮ್ಮ ಕನ್ನಡದ ದೊರೆಯಾಗಿದ್ದ ಮೂರನೇ ಕೃಷ್ಣನಿಗೆ ಮತ್ತೊಬ್ಬ ಕನ್ನಡದ ದೊರೆಯೇ ಆಗಿದ್ದ ತಲಕಾಡಿನ ಗಂಗರ ದೊರೆ ಇಮ್ಮಡಿ ಬೂತುಗ ಸಹಾಯ ಮಾಡುತ್ತಾನೆ. ರಾಜಾದಿತ್ಯ ಚೋಳನನ್ನ ಯುದ್ಧದಲ್ಲಿ ಸೋಲಿಸುವ ಸಂದರ್ಭದಲ್ಲಿ ಇಮ್ಮಡಿ ಬೂತುಗನ ಅಂಕಕಾರನಾಗಿದ್ದ ಮಣಾಲರ ಎಂಬುವವನು ಮೂರನೇ ಕೃಷ್ಣನ ಪರವಾಗಿ ಹೋರಾಡುತ್ತಾನೆ, ಹೋರಾಡಿ ಗೆಲ್ಲುತ್ತಾನೆ. ಆ ಸಂದರ್ಭದಲ್ಲಿ ಮಣಾಲರನ ಶೌರ್ಯ ಪರಾಕ್ರಮವನ್ನು ಮೆಚ್ಚಿದ ಮೂರನೆಯ ಕೃಷ್ಣ ನಿನಗೆ ಬೇಕಾದ್ದನ್ನು ಬೇಡಿಕೋ ಎಂದು ಕೇಳಿದಾಗ ಮಣಾಲರನೆಂಬ ವೀರ ಮೂರನೇ ಕೃಷ್ಣನ ಬಳಿಯಲ್ಲಿದ್ದ ಬೇಟೆ ನಾಯಿಗಳಲ್ಲಿ ಒಂದಾದ ಕಾಳಿ ಎಂಬ ನಾಯಿಯನ್ನು ಕೇಳಿಕೊಂಡು ಅವನಿಂದ ಪಡೆಯುತ್ತಾನೆ. ವೀರನಾದ ಮಣಾಲರ ಕಾಳಿ ಎಂಬ ನಾಯಿಯೊಂದಿಗೆ ಒಮ್ಮೆ ಬೆಳತೂರಿನ ಸಮೀಪದಲ್ಲಿರುವ ಒಂದು ಕಲ್ಲು ಗುಡ್ಡದಲ್ಲಿ ಹಂದಿಯ ಬೇಟೆಯಾಡಲಿಕ್ಕೆ ಹೋದಾಗ ಹಂದಿಯ ಮೇಲೆ ತನ್ನ ಬಳಿಯಲ್ಲಿದ್ದ ಕಾಳಿ ಎಂಬ ನಾಯಿಯನ್ನು ಛೂ ಬಿಡುತ್ತಾನೆ. ಆಗ ನಡೆದ ಹೋರಾಟದಲ್ಲಿ ಹಂದಿ ಮತ್ತು ನಾಯಿಗಳೆರಡೂ ಹೋರಾಡಿ ಪ್ರಾಣ ಬಿಡುತ್ತವೆ. ನಾಯಿ ಕಾಳಿ ತುಂಬ ಶೌರ್ಯದಿಂದ ಹೋರಾಡಿ ತನ್ನ ಸ್ವಾಮಿಯನ್ನು ರಕ್ಷಿಸುತ್ತದೆ. ಆಗ ಸತ್ತು ಹೋದ ಆ ಕಾಳಿಯ ಸ್ಮಾರಕವಾಗಿ ಆತಕೂರಿನಲ್ಲಿರುವ ಚಲ್ಲೇಶ್ವರ ದೇವಾಲಯದ ಮುಂದೆ ಒಂದು ಕಲ್ಲನ್ನು ನೆಡೆಸಿ ಕಾಡು ಹಂದಿ ಮತ್ತು ನಾಯಿ ಹೋರಾಡುತ್ತಿರುವ ಚಿತ್ರಣವನ್ನು ಕೂಡ ಕೆತ್ತಿಸಲಾಗುತ್ತದೆ. ಸ್ನೇಹಿತರೆ, ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನಲ್ಲಿರುವ ಆತಕೂರು ಎಂಬ ಗ್ರಾಮದ ಚಲ್ಲೇಶ್ವರ ದೇವಸ್ಥಾನದ ಬಳಿಯಲ್ಲಿ ದೊರೆತ ಈ ಒಂದು ಶಾಸನ ಮತ್ತು ಶಿಲ್ಪ ಇರುವ ಆತಕೂರು ಶಾಸನವನ್ನು ವೀರಗಲ್ಲು ಎಂದು ಗುರುತಿಸಲಾಗಿದೆ. ಸಾವಿರದ ಎಂಟುನೂರ ಎಂಬತ್ತೊಂಬತ್ತರಲ್ಲಿ ಬಿ ಎಲ್ ರೈಸ್ ಅವರು ಈ ಶಾಸನವನ್ನು ಪತ್ತೆ ಹಚ್ಚಿದರು. ಈ ಶಾಸನ ಈಗ ನಮ್ಮ ಬೆಂಗಳೂರಿನ ಸರ್ಕಾರಿ ಪ್ರಾಚ್ಯ ವಸ್ತು ಸಂಗ್ರಹಾಲಯದಲ್ಲಿ ಇಡಲಾಗಿದೆ. ಆತಕೂರು ಶಾಸನ ನಾಯಿಯೊಂದರ ಶೌರ್ಯವನ್ನು ನೆನಪಿಸುವ ಒಂದು ವೀರಗಲ್ಲು ಎಂಬುದು ನಮಗೆ ಮನವರಿಕೆ ಆಗಬೇಕು. ಆದ್ದರಿಂದ ಪ್ರಶ್ನೆ ಇಪ್ಪತ್ತಕ್ಕೆ ಸೂಕ್ತವಾದ ಉತ್ತರ ಆಯ್ಕೆ ಸಿ ವೀರಗಲ್ಲು ಎಂಬುದು ನೆನಪಿರಲಿ. ಇನ್ನು ಸಂಚಿಕೆ ಐದರ ಪ್ರಶ್ನೆಗಳನ್ನು ಗಮನಿಸೋಣ. ಪ್ರಶ್ನೆ ಇಪ್ಪತ್ತೊಂದು, ಇವುಗಳಲ್ಲಿ ಕಾಗುಣಿತ ಅಕ್ಷರ ತಪ್ಪಾಗಿರುವ ಪದಗಳನ್ನು ಗುರುತಿಸಿ. ಎ ಶ್ರುತಿ ಮಧುಸೂದನ ಉಚ್ಚಾರಣೆ, ಬಿ ಕೂಲಂಕಷ ದುಶ್ಯಾಸನ ಕಂಸಮರ್ದನ, ಸಿ ದುರಾದೃಷ್ಟ ಲಕ್ಷಾಧೀಶ ಜಗದೋದ್ಧಾರ, ಸಿ ಕೋಟ್ಯಧಿಪತಿ ಶಕ್ತ್ಯನುಸಾರ ಛಂದೋಂಬುದಿ. ಪ್ರಶ್ನೆ ಇಪ್ಪತ್ತೆರಡು, ಸರಿಯಾದ ತದ್ಭವಗಳಿರುವ ಉತ್ತರ ಗುರುತಿಸಿ. ಎ ವ್ಯಾಧ ಬಿಯದ, ವ್ಯವಸಾಯ ಬೇಸಾಯ, ಆರ್ಯ ಅನಾರ್ಯ. ಬಿ ಯಾತ್ರೆ ಜಾತ್ರೆ, ಉದ್ಯೋಗ ಕೆಲಸ, ಶರ್ಕರ ಸಕ್ಕರೆ. ಸಿ ಪ್ರಾಯ ಹರೆಯ, ಕಾವ್ಯ ಕಾವ, ವಿದ್ಯಾ ಬಿಜ್ಜೆ. ಡಿ ಪುಸ್ತಕ ಹೊತ್ತಗೆ, ಪರ್ವ ಹಬ್ಬ, ಕಾರ್ಯ ಕಜ್ಜ. ಪ್ರಶ್ನೆ ಇಪ್ಪತ್ತ್ಮೂರು, ಕಂದಪದ್ಯವೊಂದರ ಪೂರ್ವಾರ್ಧದಲ್ಲಿರುವ ಚತುರ್ಮಾತ್ರಾ ಗಣಗಳು ಎ ಹನ್ನೆರಡು, ಬಿ ಹತ್ತು, ಸಿ ಎಂಟು, ಡಿ ಆರು.
ಪ್ರಶ್ನೆ ಇಪ್ಪತ್ನಾಲ್ಕು, ಕಾಲಾನುಕ್ರಮದಲ್ಲಿ ಸರಿಯಾಗಿರುವ ಉತ್ತರ. ಎ ಕವಿಶಿಷ್ಯ, ಕಾವ್ಯಾನಂದ, ಚಂಪಾ, ಮುದ್ದಣ. ಬಿ ಮುದ್ದಣ, ಕವಿಶಿಷ್ಯ, ಚಂಪಾ, ಕಾವ್ಯಾನಂದ. ಸಿ ಕವಿಶಿಷ್ಯ, ಮುದ್ದಣ, ಕಾವ್ಯಾನಂದ, ಚಂಪಾ. ಡಿ ಮುದ್ದಣ, ಕವಿಶಿಷ್ಯ, ಕಾವ್ಯಾನಂದ, ಚಂಪಾ. ಪ್ರಶ್ನೆ ಇಪ್ಪತ್ತೈದು, ಈಗ, ವಾಳ, ಗುಳಿ ಎಂಬ ಇವು ಎ ತದ್ದಿತಾಂತ ಪ್ರತ್ಯಯಗಳು, ಬಿ ಅವ್ಯಯಗಳು, ಸಿ ಕೃದಂತ ಪ್ರತ್ಯಯಗಳು, ಡಿ ಕಾಲವಾಚಕ ಪ್ರತ್ಯಯಗಳು. ಸ್ನೇಹಿತರೆ, ಈ ಐದು ಪ್ರಶ್ನೆಗಳಿಗೆ ಸೂಕ್ತವೆನಿಸುವ ಉತ್ತರಗಳನ್ನು ಯೂಟ್ಯೂಬ್ ಕಾಮೆಂಟ್ ಬಾಕ್ಸಲ್ಲಿ ನೀವು ಗುರುತಿಸಿ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ನಾನು ಸೂಕ್ತ ವಿವರಣೆಯೊಂದಿಗೆ ಈ ಪ್ರಶ್ನೆಗಳಿಗೆ ಉತ್ತರಗಳನ್ನು ನಿಮಗೆ ತಿಳಿಸಿಕೊಡುತ್ತೇನೆ. ಧನ್ಯವಾದಗಳು.